ಹಾಯ್, ಹಲೋ, ನಮಸ್ತೆ, welcome to my channel MPS Creation Foods. ಇವತ್ತಿನ ವಿಡಿಯೋದಲ್ಲಿ ಬೇಳೆ ಸಾಂಬಾರಿಗೆ, ತರಕಾರಿ ಸಾಂಬಾರಿಗೆ, ಸೊಪ್ಪು ಸಾಂಬಾರಿಗೆ, ಮೀನು ಸಾಂಬಾರಿಗೆ, ಎಲ್ಲ ಸಾಂಬಾರಿಗೂ ಈ ಪುಡಿನ ಒಂದು ಅರ್ಧ ಸ್ಪೂನ್ ಹಾಕೋದ್ರಿಂದ ಸಾಂಬಾರು ಅನ್ನೋದು ತುಂಬ ರುಚಿಯಾಗಿರುತ್ತೆ. ಜೀರಿಗೆ ಮತ್ತು ಮೆಣಸು ಹಾಕಿ ಸಾಂಬಾರು ಪುಡಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದು. ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಸಾಂಬಾರಂತೂ ತುಂಬ ರುಚಿಯಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಒಂದು 6 ತಿಂಗಳಿಟ್ರೂ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಪ್ಯಾಕೆಟ್ದ ಯೂಸ್ ಮಾಡ್ತಾರೆ, ಅದು ಸ್ಕಿಪ್ ಮಾಡಿ ಈ ಥರ ಮಾಡ್ಕೊಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಒಂದು 6 ತಿಂಗಳು ಬರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾನು ಒಂದು ಜೀರಿಗೆನ ಒಂದು 100 ಗ್ರಾಮ್ನ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು 100 ಗ್ರಾಮ್ ತಗೊಂಡಿದ್ದೀನಿ, ಸಾಕು. ಇದು ಒಂದು 6 ತಿಂಗಳು ಬರುತ್ತೆ ಈ ಥರ ಮಾಡ್ಕೊಳೋದ್ರಿಂದ. ಈಗ ಮೆಣಸನ್ನ ನಾನು ಒಂದು 50 ಗ್ರಾಮ್ ತಗೊಂಡಿದ್ದೀನಿ, ಸಾಕು. ಮೆಂತ್ಯನ ಒಂದು 50 ಗ್ರಾಮ್ ತಗೊಂಡಿದ್ದೀನಿ. ತುಂಬ ಇಷ್ಟಿಷ್ಟೇ ಹಾಕಿ ಮಾಡಿ, ತುಂಬ ರುಚಿಯಾಗಿರುತ್ತೆ. ಜಾಸ್ತಿ ಹೆವಿ ಹೆವಿ ಹಾಕಿದ್ರೆ ಚೆನ್ನಾಗಿರಲ್ಲ, ಹುಳ ಬಂದುಬಿಡುತ್ತೆ. ಆದಷ್ಟು ಒಂದು 6 ತಿಂಗಳಿಗಾಗುವಷ್ಟು ಮಾಡ್ಕೊಳ್ಳಿ. ಇದು ಕಡಲೆಬೇಳೆ, ಇದನ್ನು ನಾನು ಒಂದು 100 ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ, ಸಾಕು. ಇದು ನೋಡಿ, ನಾನು ಒಂದು ಅರ್ಧ kg ಆಗುವಷ್ಟು ನಾಟಿ ಧನಿಯಾ ಕಾಳನ್ನ ತಗೊಂಡಿದ್ದೀನಿ. ಇಷ್ಟನ್ನೇ ಹಾಕ್ಕೊಳ್ಳಿ. ನಮ್ಮ ಹತ್ರ ನಾಟಿ ಧನಿಯಾ ಸಿಗಲಿಲ್ಲ ಅಂದರೆ ಫಾರಮ್ದಾದರೂ ಪರವಾಗಿಲ್ಲ, ಅದನ್ನು ಒಂದು ಹಾಫ್ kg ತಗೊಳ್ಳಿ, ಸಾಕು. ಈಗ ನೋಡಿ, ಹೆಸರುಬೇಳೆ ಅನ್ನೋದು ನಾನು ಒಂದು 100 ಗ್ರಾಮ್ನ ತಗೊಂಡಿದ್ದೀನಿ, ಜಾಸ್ತಿ ಬೇಡ, ಸಾಕು ಒಂದು 100 ಗ್ರಾಮು. ತೊಗರಿಬೇಳೆನೂ ಅಷ್ಟೇ, ನಾನು 100 ಗ್ರಾಮ್ನ ತಗೊಂಡಿದ್ದೀನಿ. ಉದ್ದಿನಬೇಳೆನೂ ಒಂದು 100 ಗ್ರಾಮ್ ತಗೊಂಡಿದ್ದೀನಿ. ಅಕ್ಕಿನೂ ಅಷ್ಟೇ 100 ಗ್ರಾಮ್ ತಗೋಬೇಕು. ಎಲ್ಲನೂ 100 100 ಗ್ರಾಮ್ ತಗೊಳ್ಳಿ. ಈಗ ಗಸಗಸೆನ ಒಂದು 50 ಗ್ರಾಮ್ ತಗೊಂಡಿದ್ದೀನಿ. ಸಾಸಿವೆನೂ ಅಷ್ಟೇ ಒಂದು 50 ಗ್ರಾಮ್ ತಗೊಳ್ಳಿ, ಸಾಕು. ಕರಿಬೇವು ಒಂದು 3 ಹಿಡಿಯಷ್ಟು ತಗೊಳ್ಳಿ. ಈ ಥರ ಎಲೆನ ಚೆನ್ನಾಗಿ ಬಿಡಿಸ್ಕೊಂಡು, ಒಣಗಿದ್ರೂ ಪರವಾಗಿಲ್ಲ, ಹಸಿದು ಈ ಥರ ಇರಲಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ನೋಡಿದ್ರಲ್ಲ, ಇಷ್ಟು ಐಟಮ್ನ ಸಾಂಬಾರು ಪುಡಿಗೆ ಮಾಡ್ಕೊಳೋದು ತುಂಬ ರುಚಿಯಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಈ ಥರ ಪ್ಯಾನ್ನ ಇಟ್ಕೊಂಡು ಇವಾಗ ಫಸ್ಟು ನಾನು ಹೇಳೋ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಒಬ್ಬೊಬ್ಬರು ಸೀದೋ ಥರ ಮಾಡ್ಕೊತಾರೆ. ಇವಾಗ ಫಸ್ಟ್ ಅನ್ನೋದು ಧನಿಯಾನ ಹಾಕ್ಕೊತಾ ಇದ್ದೀನಿ. ಇದು ಧನಿಯಾನ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಒಂದು 5 ನಿಮಿಷ ಹಂಗೆ ಫ್ರೈ ಮಾಡ್ಕೋಬೇಕು. ಅದು ಒಂಥರ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಅಷ್ಟೊತ್ತವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲರ್ ಅನ್ನೋದು ಚೇಂಜ್ ಆಗುತ್ತೆ. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ದಾಗೆ ಈ ಥರ ಫ್ರೈ ಆಗಿರಬೇಕು, ಒಂಥರ ಕಪ್ಪು ಕಪ್ಪಗೆ. ಇದನ್ನು ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕ್ಕೋಬೇಕು, ದೊಡ್ಡ ಬೌಲಲ್ಲಿ. ಈ ಥರ ಎಲ್ಲದನ್ನು ಅಷ್ಟೇ. ಇವಾಗ ಜೀರಿಗೆನೂ ಅದೇ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಚಿಟ್ಚಿಟ ಅನ್ನುತ್ತೆ, ಅಷ್ಟವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ, ಒಂಥರ ಸ್ಮೆಲ್ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಅಷ್ಟೊತ್ತವರೆಗೂ ನಿಧಾನಕ್ಕಾದರೂ ಪರವಾಗಿಲ್ಲ ಫ್ರೈ ಮಾಡ್ಕೋಬೇಕು. ಈಗ ಅದೇ ರೀತಿ ನಾನು ಕಾಳು ಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೇ ರೀತಿಯೇ ಮಾಡ್ಕೊಳ್ಳಿ. ನಾನು ಇವಾಗೇನು ಧನಿಯಾ ಹಾಕಿದೆ, ಮತ್ತು ಜೀರಿಗೆ ಹಾಕಿದೆ, ಮತ್ತು ಮೆಣಸು ಹಾಕಿದೆ. ಇದೇ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ಹಾಕ್ಕೊಂಡು ಮಾಡ್ಕೊಳ್ಳಿ. ಎಲ್ಲನೂ ಒಂದೇ ಸರಿ ಹಾಕ್ಬಿಟ್ಟು ಫ್ರೈ ಮಾಡೋದು ಅದೆಲ್ಲ ಬೇಡ. ಇದು ನಾನು ವೀಡಿಯೋದಲ್ಲಿ ತೋರಿಸ್ದಾಗೆ ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಅದು ಕಾಳು ಮೆಣಸನ್ನ ಫ್ರೈ ಮಾಡಿಕೊಂಡು ಇವಾಗ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಅನ್ನೋದು ನೋಡಿ ಹಾಕೋಷ್ಟೊತ್ತಿಗೆ ವೈಟ್ ಕಲರ್ ಅನ್ನೋದು, ಬ್ರೌನ್ ಕಲರ್ ಅನ್ನೋದು ಈ ಥರ ವೈಟ್ ವೈಟ್ ವೀಡಿಯೋದಲ್ಲಿ ತೋರಿಸ್ದಾಗೆ ಈ ಥರ ಆಗುತ್ತೆ. ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ನೋಡಿ ಈ ಥರ ಹಾಕ್ಕೋಬೇಕು. ಈಗ ನೆಕ್ಸ್ಟು ಕಡಲೆಬೇಳೆನ ಹಾಕ್ಕೋಬೇಕು. ಇದನ್ನು ಅಷ್ಟೇ ಬ್ಲ್ಯಾಕ್ ಬ್ಲ್ಯಾಕಕ್ಕೆ ನಾನು ವೀಡಿಯೋದಲ್ಲಿ ತೋರಿಸ್ದಾಗೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಅಲ್ಲಲ್ಲಿ ಕಪ್ಪು ಕಪ್ಪದಾಗಿ ಚೆನ್ನಾಗಿ ರೋಸ್ಟ್ ಆಗಬೇಕು, ಅಷ್ಟವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟೇ ಸಿಂಪಲಾಗಿ ಒಂದು 20 ನಿಮಿಷ ಸಾಕಷ್ಟೇ ಈ ಸಾಂಬಾರು ಪುಡಿ ಮಾಡ್ಕೊಳಕ್ಕೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಅದೇ ರೀತಿ ಉದ್ದಿನಬೇಳೆನೂ ಹಾಕ್ಕೊಳ್ಳಿ. ಉದ್ದಿನಬೇಳೆ ಫ್ರೈ ಮಾಡುವಾಗ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೇ ರೀತಿ ತೊಗರಿಬೇಳೆನೂ ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಸಿ ಇಲ್ಲಾಂದರೆ ನಾನು ಹೇಳ್ದಂಗೆ ಮಾಡಿಲ್ಲ ಅಂದರೆ ತುಂಬ ಕೆಟ್ಟೋಗುತ್ತೆ, ಹಸಿ ವಾಸನೆ ಥರ ಇರುತ್ತೆ ಸಾಂಬಾರು ಪುಡಿ ಅನ್ನೋದು. ನೋಡಿ, ನಾನು ವೀಡಿಯೋದಲ್ಲಿ ತೋರ್ಸೋಗೆ ಈ ಥರ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ. ಈಗ ಅದೇ ರೀತಿ ಹೆಸರುಬೇಳೆನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಲ್ಲಲ್ಲಿ ಕಾಳು ಅನ್ನೋದು ಕಪ್ಪು ಆಗಬೇಕು, ಆವಾಗೇ ಸ್ವಲ್ಪ ಫ್ರೈ ಆಗಿದೆ ಅಂತ ಅರ್ಥ. ಬೇರೆಯವ್ರಿಗೆ ಗೊತ್ತಾಗಿಲ್ಲ ಅಂದರೆ ನಾನು ಹೇಳ್ತಾ ಇರೋದು ಅಷ್ಟೇ. ಈಗ ನೋಡಿ, ಇದನ್ನು ಅಷ್ಟೇ ನೋಡಿ, ಸ್ಕಿಪ್ ಮಾಡದೆ ಎಲ್ಲೂ ನೋಡಿ ಕೊನೆವರೆಗೂ, ಅವಾಗೇ ನಿಮ್ಗೆ ಅರ್ಥ ಆಗುತ್ತೆ. ಈಗ ಅದೇ ರೀತಿ ಮೆಂತ್ಯ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆಯೋ ಆಗಲೇ ಹಾಕೋವಾಗ ಈಗಲೇ ನೋಡಿ ಎಷ್ಟು ಡಿಫ್ರೆಂಟ್ ಇದೆಯೋ ಈ ಥರ ಆಗಿರಬೇಕು. ಅದೇ ರೀತಿ ಸ್ವಲ್ಪ ಗಸಗಸನೆ ಹಾಕ್ಕೊಂಡು ಇದು ಹಾಕೋವಾಗ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಬಿಡಿ, ಇದು ಚಿಟ್ ಚಿಟ ಅಂತ ಎಗರುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಅದೇ ರೀತಿ ಸಾಸಿವೆನೂ ಹಾಕ್ಕೋಬೇಕು. ಇವೆಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಕ್ಕೆ ಲಾಸ್ಟಲ್ಲಿ ತೋರಿಸ್ತಾ ಇರೋದು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ದಾಗೆ ಫ್ರೈ ಮಾಡ್ಕೊಳ್ಳಿ ಸ್ಟೆಪ್ ಬೈ ಸ್ಟೆಪ್ಪು. ಸಾಂಬಾರು ಪುಡಿ ಅಂತೂ ತುಂಬ ರುಚಿಯಾಗಿ ಬರುತ್ತೆ. ಈಗ ಅದೇ ರೀತಿ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಎಲೆ ಸ್ವಲ್ಪ ಕಪ್ಪಗಾಗಬೇಕು ಅಷ್ಟೇ, ಅಷ್ಟವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸುಮ್ಮನೆ ಹಂಗೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಜಾಸ್ತಿನೂ ಬೇಡ. ಮತ್ತು ನಾನು ತೋರಿಸ್ತೀನಿ ಯಾವ ಥರ ಫ್ರೈ ಆಗಿರುತ್ತೆ ಅಂತ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಆಗಿರಬೇಕು. ನೋಡಿ, ಈ ಥರ ಆಗಿರಬೇಕು. ಸೀದೋದ್ರೆ ಚೆನ್ನಾಗಿರಲ್ಲ. ಆದಷ್ಟು ಎಲ್ಲ ನಾವು ಹಾಕ್ತೀವಲ್ವ ಜೀರಿಗೆ, ಸಾಸಿವೆ, ಮೆಣಸು ಎಲ್ಲ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಮೆಂತ್ಯ ಅದೆಲ್ಲ ಹಾಕೋವಾಗ ಸ್ವಲ್ಪ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ದೊಡ್ಡ ಬೌಲಲ್ಲಿ ಹಾಕ್ಕೊಂಡು ಈ ಥರ ಎಲ್ಲನೂ ನಾವೇನು ಹಾಕಿದ್ದೀವಿ ಅದನ್ನೆಲ್ಲನೂ ಈ ಥರ ಚೆನ್ನಾಗಿ ಸ್ಪೂನ್ ಎತ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ, ಅದಕ್ಕೆ ಸ್ಪೂನ್ ಎತ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲಾಗಿ ಒಂದು 20 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೋಬೋದು ಸಾಂಬಾರು ಪುಡಿ. 6 ತಿಂಗಳಂತೂ ಬರೋದಂತೂ ಗ್ಯಾರಂಟಿ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರಾದರೂ ಪ್ಯಾಕೆಟ್ ಯೂಸ್ ಮಾಡ್ತಾನೆ ಇರ್ತೀರಲ್ಲ, ಅದು ಅಷ್ಟು ರುಚಿ ಇರಲ್ಲ. ಇದು ನಾಟಿ ಸ್ಟೈಲಲ್ಲಿ ಮಾಡುವಂಥ ಸಾಂಬಾರು ಪುಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಇದನ್ನು ತಣ್ಣಗಾದ ನಂತರ ಇದನ್ನು ನಾವು ಗ್ರೈಂಡ್ ಮಾಡ್ಕೊಬರ್ಬೇಕು. ಫುಲ್ಲು ಪುಡಿ ಆಗಿರಬೇಕು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ದಾಗೆ ಈ ಥರ ಗ್ರೈಂಡ್ ಮಾಡ್ಕೊಂಡು ಬಂದಿರಬೇಕು ಈ ಥರ ಪುಡಿ. ಈಗ ಇದನ್ನು ಸ್ವಲ್ಪ ಬಿಸಿ ಇರುತ್ತೆ, ಆದಷ್ಟು ಈ ಥರ ಸ್ಪ್ರೆಡ್ ಮಾಡಬೇಕು, ತಣ್ಣಗಾಗಬೇಕು. ಇಲ್ಲಾಂದರೆ ಒಂದು 6 ತಿಂಗಳು ಬರಲ್ಲ, ಕಪ್ಪದಾಗಿ ಒಂಥರ ಸ್ಮೆಲ್ ಬರುತ್ತೆ. ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು ಈ ಥರ. ನೋಡಿದ್ರಲ್ಲ ಜೀರಿಗೆ ಮತ್ತು ಮೆಣಸು ಹಾಕಿ ಸಾಂಬಾರು ಪುಡಿ ಯಾವ ರೀತಿ ಮಾಡೋದು ಅಂತ, ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.